Welcome to my channel. ಎಲ್ಲರಿಗೂ ನಮಸ್ಕಾರಗಳು. ಮಂಕುತಿಮ್ಮನ ಒಂದು ಕಗ್ಗ. ಮಕ್ಕಳ ಭವಿಷ್ಯಕ್ಕೆ ಕಕ್ಕುಳತೆಗೊಡಬೇಡ, ಪಕ್ಕಾಗುವುದು ಭಾಗ್ಯ ಎಂತೆಂತು ಜಗದಿ. ದಕ್ಕೀತೆ ಕೊಡು ಪಾಂಡು ತನಯರಿಗೆ ರಾಜ್ಯ ಸುಖ, ದಿಕ್ಕವರೆ ಗವರವರೆ ಮಂಕುತಿಮ್ಮ, ದಿಕ್ಕವರೆ ಗವರವರೆ ಮಂಕುತಿಮ್ಮ. ಮಹಾಭಾರತದ ಕತೆ ನಮಗೆಲ್ಲ ಗೊತ್ತೇ ಇದೆ. ಅದರಲ್ಲಿ ಪಾಂಡವರಿಗಾಗಲಿ ಕೌರವರಿಗಾಗಲಿ ರಾಜ್ಯ ಸುಖ ಸಿಗಲಿಲ್ಲ. ಅದಕ್ಕೆ ಕಾರಣ ಏನು? ಅವರ ಭಾಗ್ಯದಲ್ಲಿ ರಾಜ್ಯ ಸುಖ ಇರಲೇ ಇಲ್ಲ. ನಾವು ನಮ್ಮ ಮಕ್ಕಳ ಬಗ್ಗೆ ಅತಿಯಾಗಿ ಕನ್ಸ್ಕೊಂಡು ತುಂಬ ತಲೆಬಿಸಿ ಮಾಡ್ಕೊತೇವೆ. ಅವರ ಭಾಗ್ಯದಲ್ಲಿ ಏನಿರುತ್ತೋ ಅದು ಸಿಕ್ಕೇ ಸಿಗತ್ತೆ. ಮಕ್ಕಳ ಭವಿಷ್ಯಕ್ಕೆ ಅತಿಯಾಗಿ ಚಿಂತೆ ಮಾಡಬೇಡಿ ಅಂತ DVಜಿಯವರು ಈ ಕಗ್ಗದಲ್ಲಿ ಹೇಳಿದ್ದಾರೆ. ಧನ್ಯವಾದಗಳು. ಜೈ ಶ್ರೀರಾಮ್.